ಈಗ ಈ ಮಿಷಿನ್ ಹೊತ್ಕೊಂಡ್ರೆ ನಾನೊಂದು ಗಂಟೆ ಕೆಲಸ ಮಾಡ್ಬೋದು, ಅದು ಹೆಚ್ಚಂದ್ರೆ 2 ಗಂಟೆ ಕೆಲಸ ಮಾಡ್ಬೋದು ಅಷ್ಟೇ.
ಓಕೆ
ಅದೇ ನಾನು ಈ ಟ್ರಾಲಿಗೆ ನಾನು ಫಿಟ್ ಮಾಡ್ಕೊಂಡ್ರೆ ನಾನು 6ರಿಂದ 8 ಗಂಟೆ ಆರಾಮಾಗಿ ನಿರಾಯಾಸವಾಗಿ ಕೆಲಸ ಮಾಡ್ಬೋದು.
ಓಕೆ,
ನಾನು ಏನಂದ್ರೆ ಕೆಲಸ ಮಾಡೋದು ಚೇಂಜ್ ಮಾಡೋದಲ್ಲ, ಕೆಲಸ ಮಾಡೋ ವಿಧಾನ ಚೇಂಜ್ ಮಾಡಬೇಕು ಅಂತ. ಇವಾಗ ಕಳೆ ಹೊಡಿಯೋಕ್ಕೆ ಆಲ್ರೆಡಿ ಬ್ರಷ್ ಕಟರ್ ಬಂದಾಗಿದೆ, ಬಟ್ ಇದನ್ನ ಕೆಲಸ ಮಾಡೋದು ಅದೇ ಕೆಲಸ ಮಾಡುತ್ತೆ, ಬಟ್ ಇದನ್ನ ವಿಧಾನ ಮಾತ್ರ ನಾವು ಚೇಂಜ್ ಮಾಡ್ತಾ ಇದೀವಿ ಅಷ್ಟೇ.
ಹೌದು, ಖಂಡಿತ ಸರ್, 200%.
ಕೆಲಸ ಮಾಡೋದು ಅದೇ ತರನೇ ಕೆಲಸ ಮಾಡುತ್ತೆ, ಅದಕ್ಕಿಂತ ಚೆನ್ನಾಗೇ ಕೆಲಸ ಮಾಡುತ್ತೆ, ಬೇರೆ ವಿಧಾನದಲ್ಲಿ ಕೆಲಸ ಮಾಡ್ತಾ ಇರುತ್ತೆ. ಆರಾಮಾಗಿ ಯಾವುದೇ ತರನೂ ಸುಸ್ತಿಲ್ಲದೆ ಇದೇ ತರನೇ ಆರಾಮಾಗಿ ತಳ್ಕೊಂಡು ತೋಟದ. ಅಬ್ದುಲ್ ಸರ್, ನೀವೇ ಹೇಳಿ ಈಗ ಹೆಂಗ್ ಯೂಸ್ ಮಾಡ್ತೀರಾ ಅಂತ.
ಸರ್ ಖುಷಿ ಅನ್ಸುತ್ತೆ, ನಾನೇ ಯೂಸ್ ಮಾಡ್ಕೊಂಡು. ಫಸ್ಟ್ ಟೈಮ್ ಏನಂತಂದ್ರೆ ಬಹಳ ಜನ ಅಂತಿದ್ರು ವೈಬ್ರೇಷನ್ ಆಗುತ್ತೆ ಸರ್, ನಮ್ಗೆ ಕೆಲಸ ಮಾಡ್ಬೇಕಾದ್ರೆ ಸ್ಟ್ರೆಸ್ ಆಗುತ್ತೆ ಅಂತ ಇದ್ರು. ಬಟ್ ನಾನೇ ಮಾಡಿ ತೋರಿಸಿದ್ದೆ ನಿಮ್ಗೆ. ಸೊ ಅನುಕೂಲ ಆಗುತ್ತೆ ಅಂತ ಅನ್ಕೋತೀನಿ ಪ್ರತಿಯೊಬ್ಬರು ರೈತರಿಗೂ. ನಾನು ಬಹಳ ಖುಷಿ ಅನ್ಸುತ್ತೆ. ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸೊ ಬಹಳಷ್ಟು ಜನ ಎಲ್ಲ ಕೇಳ್ತಾ ಇದ್ರು ಸರ್ ನಮ್ಗೆ ಬ್ರಷ್ ಕಟರ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ಕೆಲವೊಂದ್ ಕಡೆ ಏನಂತಂದ್ರೆ ಬ್ರಷ್ ಕಟರ್ ಅಂತಾರೆ, ಅಥವಾ ಏನಂತಂದ್ರೆ ವಿಡ್ ಕಟರ್ ಅಂತ ಅಂತಾರೆ. ಸೊ ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡಿ ಅಂತ ಕೇಳ್ತಾ ಇದ್ರು. ಸೊ ಏನಾದ್ರೂ ಮಾಡ್ಬೇಕು ವಿಡಿಯೋ ಅಂತಂದ್ರೆ ಅದ್ರಲ್ಲಿ ಏನಾದ್ರೂ ವಿಭಿನ್ನತೆ ಇರ್ಬೇಕಂತ. ಸೊ ಹಂಗಾಗಿ ಇವತ್ತೇನಂತಂದ್ರೆ ಚಿಕ್ಕಮಗಳೂರು ಜಿಲ್ಲೆಯ ನಾನು ಆ ಕೊಪ್ಪ ತಾಲೂಕಿನ ಒಂದು ಗ್ರಾಮಕ್ಕೆ ಬಂದಿದ್ದೀನಿ ನಾನು. ಬಹಳ ಖುಷಿ ಅನ್ಸಿತ್ತು, ಬ್ರದರ್ ಕರೆಸಿದೆ ನನಗೆ. ಅವ್ರೇನಂತಂದ್ರೆ ಇಲ್ಲಿ ನೋಡಿ ಕಾಣುತ್ತೆ ಅಂದ್ರೆ ಏನಂತಂದ್ರೆ ಬ್ರಷ್ ಕಟ್ರ್ ಇದೆ, ಅದನ್ನ ನಿಮ್ಗಂತೂ ಈಗಾಗಲೇ ಆಲ್ಮೋಸ್ಟ್ ಆಲ್ ಅಂದ್ರೆ 90% ಪ್ರತಿಯೊಬ್ಬ ರೈತರ ಹತ್ರ ಇದೆ. ಸೊ ಇದು ತಗೊಂಡು ಈ ತರ ಎತ್ಕೊಂಡು ಗೇಸಿ ನೀವು ಕೆಲಸ ಮಾಡ್ಬೇಕಂತಂದ್ರೆ ವೈಬ್ರೇಷನ್ ಇರುತ್ತೆ, ಅಂದ್ರೆ ಭಾರ ಜಾಸ್ತಿ ಇರುತ್ತೆ. ಸೊ ಇದನ್ನ ಜಾಸ್ತಿ ಶಕ್ತಿ ಇದ್ದವರಷ್ಟೇ ಕೆಲಸ ಮಾಡ್ಬೋದು. ಸೊ ಈ ಒಂದು ಅಂದ್ರೆ ನೀವು ವಿಡ್ ಕಟ್ರೆ ಏನಂತಂದ್ರೆ ಈ ಮಷಿನ್ಗೆ ನೀವು ಅಟ್ಯಾಚ್ ಮಾಡ್ಕೊಂಡು ಮಾಡೋದ್ರಿಂದ ಅಂದ್ರೆ ನಿಮ್ಮ ಕೆಲಸ ಜೊತೆಗೆ ಸಮಯ ಉಳಿತಾಯ ಆಗುತ್ತೆ, 80% ನೀವು ಭಾರನೇ ಉಳಿತಾಯ ಮಾಡ್ಬೋದು. ಯಾಕಂದ್ರೆ ಪ್ರತಿಯೊಬ್ಬರು ಮಹಿಳೆಯರು ಕೆಲಸ ಮಾಡಕ್ ಆಗಲ್ಲ ಇದು ತಗೊಂಡು, ಯಾಕಂದ್ರೆ ವೈಬ್ರೇಷನ್ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಏನಂತಂದ್ರೆ ಈ ಒಂದು ವೀಲ್ ಅಟ್ಯಾಚ್ಮೆಂಟ್ ನೀವು ಯೂಸ್ ಮಾಡ್ಕೊಂಡ್ರಿ ಅಂತಂದ್ರೆ ಸೊ ಇದ್ರ ಮುಖಾಂತರ ಆರಾಮಾಗಿ ಕೆಲಸ ಮಾಡ್ಕೋಬಹುದು. ಇವತ್ತೇನಂತಂದ್ರೆ ಗೌರವ್ ಬ್ರದರ್ ನನ್ನ ಜೊತೆ ಇದ್ದಾರೆ. ಸೊ ಅವರಿಂದ ಒಂದು ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ ನಾನು. ಸೊ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಸರ್ ನಮಸ್ತೆ,
ನಮಸ್ತೆ ಅಬ್ದುಲ್ಲಾ ಸರ್, ತುಂಬಾ ಚೆನ್ನಾಗಿದೆ, ನೀವು ಹೇಗಿದ್ದೀರಾ?
ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ, ಖುಷಿ ಅನ್ಸಿತ್ತು.
ಬಹಳ ಖುಷಿಯಾಗಿದ್ದು ನೀವು ಯಾದಗಿರಿಯಿಂದ ನಮಗೋಸ್ಕರ ಇಲ್ಲಿ ತನಕ ಬಂದಿದ್ದು ಬಹಳ ಖುಷಿ ಆಯ್ತು ನಮಗೆ.
ಸರ್ ಬಹಳ ಜನ ಕೇಳ್ತಾ ಇದ್ರು ಸರ್ ನಮ್ಗೆ ಬ್ರಷ್ ಕಟರ್ ಬಗ್ಗೆ ಅಥವಾ ವೀಡ್ ಕಟರ್ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾ ಇದ್ರು. ನಿಮ್ ಕೈಯಲ್ಲಿ ಇದೆ ಈಗಾಗಲೇ ಬ್ರಷ್ ಕಟ್ರೆ ಎಲ್ಲ. ಸೊ ಈಗ ಬ್ರಷ್ ಕಟರ್ ಜೊತೆ ಏನಂತಂದ್ರೆ ವೀಲ್ ಅಟ್ಯಾಚ್ಮೆಂಟ್ ನಿಮ್ಮ ಹತ್ರ ಇದಾವೆ ಸರ್ ಇಟ್ರನ್ನ. ಇದ್ರ ಬಗ್ಗೆ ಜನರಿಗೆ ಅರ್ಥ ಆಗೋದು ಇಂಪಾರ್ಟೆಂಟ್ ಇದನ್ನ. ಯಾಕಂದ್ರೆ ಬ್ರಷ್ ಕಟರ್ 90% ಎಲ್ಲರ ಹತ್ರ ಇದಾವ ಅಂತ ಅನ್ಕೊಂತೀನಿ ನಾನು.
ಹೌದು,
ಸೊ ತಿಳಿಸ್ಕೊಡಿ ಸರ್, ಯಾವ ತರ ಇದೆ ನಿಮ್ದು, ಯಾವ ತರ ಪ್ರೊಸೆಸ್ ಇದೆ, ಯಾವ ತರ ಮ್ಯಾನುಫ್ಯಾಕ್ಚರ್ ಕಂಪನಿ ಇದೆ, ಫಸ್ಟ್ ನಿಮ್ ಪರಿಚಯದೊಂದಿಗೆ ತಿಳಿಸ್ಕೊಡಿ ಸರ್.
ನಮಸ್ತೆ. ನನ್ನ ಹೆಸರು ಗೌರವ್ ಅಂತ. ನಾವು ಇಲ್ಲಿ ಚಿಕ್ಕಮಗಳೂರು ಡಿಸ್ಟಿಕ್ಕು ಕೊಪ್ಪ ತಾಲೂಕಲ್ಲಿ ಒಂದು ಕಂಪನಿ ಮಾಡ್ಕೊಂಡಿದ್ವಿ, ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ. ಸೊ ಇದರಲ್ಲಿ ನಾವು ಮೊದಲನೇದಾಗಿ ನಾವು ಬ್ರಷ್ ಕಟರ್ಗೆ ವೀಲ್ ಅಟ್ಯಾಚ್ಮೆಂಟ್ ಅಂತ ನಾವು ಮಾಡಿದೀವಿ. ಸೊ 90% ರೈತರ ಹತ್ರ ಈ ತರ ಬ್ರಷ್ ಕಟರ್ ಆಲ್ರೆಡಿ ಇರುತ್ತೆ. ಕೆಲವ್ರ ಹತ್ರ ಬ್ಯಾಕ್ ಪ್ಯಾಕ್ ಇರುತ್ತೆ, ಕೆಲವ್ರ ಹತ್ರ ಸೈಡ್ ಪ್ಯಾಕ್ ಇರುತ್ತೆ. ಸೊ ಸೈಡ್ ಪ್ಯಾಕ್ ಇರೋರೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಈ ತರ ಹಿಡ್ಕೊಂಡ್ಬಿಟ್ಟೆ ಕಳೆ ಹೊಡಿತಾರೆ. ಸೊ ಇದಕ್ಕೆ ಏನಾಗುತ್ತೆ ಅಂದ್ರೆ ಯುವಕರು ಬೇಕಾಗತ್ತೆ ಅಥವಾ ಸ್ಕಿಲ್ಡ್ ಲೇಬರ್ಸ್ ಬೇಕಾಗತ್ತೆ.
ಸ್ವಲ್ಪ ವಯಸ್ಸಾದವರು ಅಥವಾ ಹೆಣ್ಮಕ್ಳು ಯಾರು ಹೊಡೆಯೋಕ್ಕಾಗ್ತಿಲ್ಲ.
ವೈಬ್ರೇಷನ್ ಎಲ್ಲ ಜಾಸ್ತಿ ಆಗುತ್ತೆ.
ವೈಬ್ರೇಷನ್ ತುಂಬಾನೇ ಜಾಸ್ತಿ ಬರುತ್ತೆ ಇದರಲ್ಲಿ.
ಹೌದಲ್ಲ ಸರ್?
ಸೊ ವೈಬ್ರೇಷನ್ ನೀವು 1 ಗಂಟೆ ಕೆಲಸ ಮಾಡಿದ್ರೆ ನಿಮಗೆ ಮೈಕೈ ಎಲ್ಲ ನೋವು ಬಂದೋಗುತ್ತೆ, ಮತ್ತೆ ನಿಮಗೆ ಮಾರನೇ ದಿನನೇ ನೀವು ಕೆಲಸ ಮಾಡೋದಾಗತ್ತೆ.
1 ಅವರ್ ಅಲ್ಲೇ ಅದಕ್ಕಿಂತ ಜಾಸ್ತಿನೂ ಮಾಡಕ್ಕಾಗಲ್ಲ,
ಅದಕ್ಕಿಂತ ಜಾಸ್ತಿ ಮಾಡಬೇಕು ಅಂದ್ರೆ ಅವ್ನು ತುಂಬಾ ಸ್ಟ್ರೆಂತ್ ಆಗಿರ್ಬೇಕು, ಬಹಳ ಒಳ್ಳೆ ಯುವಕ ಆಗಿರ್ಬೇಕು ಅವನು.
ಸ್ಟ್ರೆಂತ್ ಆಗಿರ್ಬೇಕು. ಹೌದು ಸರ್, ಇದು ವೇಟ್ ಎಲ್ಲ ಜಾಸ್ತಿ ಇರುತ್ತೆ, ಅದರಲ್ಲ ಪೆಟ್ರೋಲ್ ಗಿಟ್ರೋಲ್ ಹಾಕೊಂಡ್ಮೇಲೆ ಒಂದು 7-8 ಕೆಜಿ ವೇಟ್ ಇರುತ್ತೆ ಸರ್ ಇದನ್ನ?
ಖಂಡಿತವಾಗ್ಲು ಇದು ಒಂದೊಂದು ಬ್ರ್ಯಾಂಡಿಂದ ಒಂದೊಂದ್ ತರ ಬರುತ್ತೆ.
ಓಕೆ
ಕೆಲವು ಬ್ರ್ಯಾಂಡ್ಗಳು 5 ಕೆಜಿಯಿಂದ ಸ್ಟಾರ್ಟ್ ಆಗುತ್ತೆ, ಕೆಲವು 8ರಿಂದ 9 ಕೆಜಿ ತನಕನೂ ಇದಾವೆ.
ಓಕೆ
ಅವ್ರು ಯಾವ ತರ ಯೂಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಯಾವ ಬ್ರ್ಯಾಂಡ್ ಮೇಲೆ ವೆಯ್ಟ್ ಹೋಗುತ್ತೆ. ಆಲ್ಮೋಸ್ಟ್ ಆಗಿ ಎಲ್ಲದು 7ರಿಂದ 8 ಕೆಜಿ ಖಂಡಿತವಾಗ್ಲೂ ಬಂದೇ ಬರುತ್ತೆ.
ಓಕೆ ಸರ್, ಈಗ ಇದು ಇರುವಂತ ಈಗ ಬ್ರಷ್ ಕಟರ್ನ ಈ ಒಂದು ವೀಲ್ ಅಟ್ಯಾಚ್ಮೆಂಟ್ ಗೆ ಕೆಲಸ ಅಂದ್ರೆ ಅಟ್ಯಾಚ್ಮೆಂಟ್ ಮಾಡಿದ ತಕ್ಷಣ ಯಾವ ತರ ಕೆಲಸ ಮಾಡ್ಬೋದು ಸರ್ ಅದನ್ನ?
ನಿಮಗೆ ಇದಕ್ಕೆ ಫಿಟ್ ಮಾಡಿ ನೀವು ಕೆಲಸ ಮಾಡ್ಬೇಕಾದ್ರೆ ನಿಮಗೆ ಆಲ್ರೆಡಿ ಅರ್ಧ ಅಲ್ಲೇ ನಿಮಗೆ ವೈಬ್ರೇಷನ್ ಅಲ್ಲೇ ನಿಮಗೆ ಅರ್ಧ ಸುಸ್ತೆಲ್ಲ ನಿಂತೋಗ್ಬಿಡುತ್ತೆ.
ಓಕೆ
ಸೊ ಮೇಜರ್ ಬರೋದೇ ವೈಬ್ರೇಷನ್.
ಓಕೆ
ಅದಾದ ನಂತರ ನಿಮಗೆ ಶಕ್ತಿ ಬೇಕು ಆ ಥರ ಏನೂ ಇಲ್ಲ. 8 ಕೆಜಿ ಹೊತ್ಕೊಳೋದು ನಾವು ಹೊತ್ಕೊಳಲ್ಲ, ಆ ಟೈಯರೇ ಹೊತ್ಕೊಂಡಿರುತ್ತೆ 8 ಕೆಜಿನು.
ಹಾ ಓ ಹೋ ಹೋ ಹೋ, ಆ ತರ ಇರುತ್ತೆ
ಸೊ ನಾವು ಏನ್ ಮಾಡ್ತೀವಿ ಅಂದ್ರೆ ಬರೀ ಹ್ಯಾಂಡ್ಲಲ್ಲಿ ದೂಡ್ಕೊಂಡು ಹೋಗ್ತಾ ಇರೋದು ಒಂದೇ ಕೆಲಸ ಆಗುತ್ತೆ. ಸೊ ಈ ಮೆಷಿನ್ ಆನ್ ಮಾಡೋದಾಗ್ಲಿ, ಆಫ್ ಮಾಡೋದಾಗ್ಲಿ, ರೋಪ್ ಚೈನ್ ಮಾಡೋದಾಗ್ಲಿ ಪ್ರತಿಯೊಂದು ಸುಲಭ ಆಗ್ತಾ ಹೋಗುತ್ತೆ ನಿಮಗೆ.
ಅಷ್ಟೇ. ಓಕೆ ಸರ್, ಈಗ ಇನ್ನೊಂದ್ ಏನಂತಂದ್ರೆ ಈಗ ಈ ಬಹಳಷ್ಟು ಜನಕ್ಕೆ ಅಂದ್ರೆ ಹೆವಿ ಇರುತ್ತೆ, ಸೊ ಒತ್ಕೊಂಡು ಕೆಲಸ ಮಾಡ್ಬೇಕಂತಂದ್ರೆ ಬಹಳ ಸುಸ್ತಾಗುತ್ತೆ ಅಂತಿರ್ತಾರೆ ಕಳೆ ಇದ್ ಮಾಡ್ಬೇಕಾದ್ರೆ. ಸೊ ಇದ್ರ ಮುಖಾಂತರ ಮಾಡ್ಬೇಕಾಗಿತ್ತು ಅಂದ್ರೆ ಮಹಿಳೆಯರು ಆಮೇಲೆ ಏಜ್ ಪರ್ಸನ್ ಪ್ರತಿಯೊಬ್ಬರು ಮಾಡ್ಕೋಬಹುದು, ಆರಾಮಾಗಿ ಕಳೆ ಕತ್ತರಿಸಬಹುದು ಸರ್.
ಖಂಡಿತವಾಗ್ಲೂ ಕತ್ತರಿಸ್ಬೋದು. ಇದು ನಾವು ಮಾಡಿರೋ ಉದ್ದೇಶನೇ ಅದು.
ಓಕೆ,
ಯಾಕಂದ್ರೆ ಎಲ್ಲರೂ ಯೂಸ್ ಮಾಡಿ ಅಗ್ರಿಕಲ್ಚರ್ ಮಾಡ್ಬೇಕು ಅನ್ನೋದೇ ನಮ್ಮ ಕಾನ್ಸೆಪ್ಟ್.
ಖಂಡಿತ ಸರ್.
ಯಾರೇ ಒಬ್ರು ಅಂದ್ರೆ ಯಂಗ್ಸ್ಟರೇ ಬೇಕು ಅಂತಿಲ್ಲ, ಯುವಕನೇ ಬೇಕು ಅಂತಿಲ್ಲ, ಅಥವಾ ಯಾರು ಸ್ಕಿಲ್ಡ್ ಇರೋರೇ ಬೇಕು ಅಂತಿಲ್ಲ. ಈಗ ಅಂತೂ ಎಲ್ಲೂ ಯಾರು ಜನನೇ ಸಿಗಲ್ಲ. ಸೊ ಇರೋರೇ ಮನೇಲಿ ಯಾರು ಇರ್ತಾರೋ ಅವರೇ ಯೂಸ್ ಮಾಡೋ, ಗಂಡ ಹೆಂಡತಿ ಮಕ್ಕಳು ಯಾರು ಇರ್ತಾರೋ ಅವರೇ ಯೂಸ್ ಮಾಡ್ಕೊಂಡು ಹೋಗೋ ತರ ಇದನ್ನು ರೆಡಿ ಮಾಡಿದೀವಿ ನಾವು.
ಅಂದ್ರೆ ನಾವು ಕೆಲಸನ ಬದಲಾವಣೆ ಮಾಡೋದಕ್ಕಿಂತ ಕೆಲಸ ಮಾಡುವಂತ ವಿಧಾನ ಬದಲಾವಣೆ ಮಾಡ್ಕೋಬೇಕು.
ಖಂಡಿತವಾಗ್ಲು ನಾವು ಕೆಲಸ ಮಾಡೋದು ಮಾಡ್ಲೇಬೇಕು.
ಹೌದು
ಬಟ್ ಏನು ಅಂದ್ರೆ ವಿಧಾನನ ನಾವು ಸುಲಭ ಮಾಡ್ತಾ ಹೋಗ್ಬೇಕು. ಏನಂದ್ರೆ ಕೆಲಸ ಮಾಡೋದು ಚೇಂಜ್ ಮಾಡೋದಲ್ಲ, ಕೆಲಸ ಮಾಡೋ ವಿಧಾನ ಚೇಂಜ್ ಮಾಡ್ಬೇಕು ಅಂತ. ಇವಾಗ ಕಳೆ ಹೊಡಿಯೋಕೆ ಆಲ್ರೆಡಿ ಬ್ರಷ್ ಕಟರ್ ಬಂದಾಗಿದೆ, ಬಟ್ ಇದನ್ನ ಕೆಲಸ ಮಾಡೋದು ಅದೇ ಕೆಲಸ ಮಾಡುತ್ತೆ, ಬಟ್ ಇದನ್ನ ವಿಧಾನ ಮಾತ್ರ ನಾವು ಚೇಂಜ್ ಮಾಡ್ತಾ ಇದೀವಿ ಅಷ್ಟೇ.
ಹೌದು, ಖಂಡಿತ ಸರ್, 200%.
ಕೆಲಸ ಮಾಡೋದು ಅದೇ ತರನೇ ಕೆಲಸ ಮಾಡುತ್ತೆ, ಅದಕ್ಕಿಂತ ಚೆನ್ನಾಗೇ ಕೆಲಸ ಮಾಡುತ್ತೆ, ಬೇರೆ ವಿಧಾನದಲ್ಲಿ ಕೆಲಸ ಮಾಡ್ತಾ ಇರೋದಷ್ಟೇ.
ಅಂದ್ರೆ ರೈತರು ಹಗುರವಾಗಿ ಕೆಲಸ ಮಾಡಬಹುದು, ಆರಾಮದಾಯಕವಾಗಿ.
ಖಂಡಿತವಾಗ್ಲು ಆರಾಮಾಗಿ, ಬಹಳ ಆರಾಮಾಗಿ. ಈಗ ಈ ಮಿಷಿನ್ ಹೊತ್ಕೊಂಡ್ರೆ ನಾನೊಂದು ಗಂಟೆ ಕೆಲಸ ಮಾಡ್ಬೋದು, ಅದು ಹೆಚ್ಚಂದ್ರೆ 2 ಗಂಟೆ ಕೆಲಸ ಮಾಡ್ಬೋದು ಅಷ್ಟೇ.
ಓಕೆ
ಅದೇ ನಾನು ಈ ಟ್ರಾಲಿಗೆ ನಾನು ಫಿಟ್ ಮಾಡ್ಕೊಂಡ್ರೆ ನಾನು 6ರಿಂದ 8 ಗಂಟೆ ಆರಾಮಾಗಿ ನಿರಾಯಾಸವಾಗಿ ಕೆಲಸ ಮಾಡ್ಬೋದು ನಾನು.
ಓಕೆ, ಖಂಡಿತ ಸರ್. ಈಗ ಪ್ರಾಕ್ಟಿಕಲ್ ಆಗಿ ನೀವು ಅದನ್ನ ತಗೊಂಡ್ಗೇಸಿ ಒಂದ್ ತೋರಿಸ್ಕೊಡಿ, ಆಮೇಲೆ ಈ ವೀಲ್ ಅಟ್ಯಾಚ್ಮೆಂಟ್ ಗೆ ಅಟ್ಯಾಚ್ ಮಾಡಿನೂ ಪ್ರಾಕ್ಟಿಕಲ್ ಆಗಿ ತಿಳಿಸ್ಕೊಡಿ ಸರ್.
ಖಂಡಿತವಾಗ್ಲು ಇದ್ರಲ್ಲಿ ಹೆಂಗೆ ಹೊಡಿತಾರೆ, ಹೆಂಗ್ ಯೂಸ್ ಮಾಡ್ತಾರೆ, ಏನ್ ಪೈನ್ ಬರುತ್ತೆ, ಏನ್ ವೈಬ್ರೇಷನ್ ಬರುತ್ತೆ ಅಂತಾನು ತೋರಿಸ್ತೀನಿ.
ಹಾ,
ಇದನ್ನ ಅದಕ್ಕೆ ಫಿಟ್ ಮಾಡಿದ್ಮೇಲೆ ಯಾವ್ಯಾವ ತರ ಅನುಕೂಲ ಆಗುತ್ತೆ ಅನ್ನೋದು ನಾನು ತೋರಿಸ್ಕೊಡ್ತೀನಿ ನಿಮಗೆ.
ಬನ್ನಿ ಸರ್, ಪ್ರಾಕ್ಟಿಕಲ್ ಆಗಿ ಮಾಡಿ.
ಇವಾಗ ನೋಡಿ ಇವ್ರು ಹೇಗೆ ಹಿಡ್ಕೊಂಡಿದ್ದಾರೆ, ಅದೇ ತರನೇ ಎಲ್ಲಾ ರೈತರು ಹಿಡ್ಕೊಂಡಿರ್ತಾರೆ. ಇಲ್ಲಿಗೆ ಒಂದು ಬೆಲ್ಟ್ ಒಂದು ಎಕ್ಸ್ಟ್ರಾ ಬಂದಿರುತ್ತೆ.
ಓಕೆ ಓಕೆ
ಸೊ ಬೆಲ್ಟ್ ಎಕ್ಸ್ಟ್ರಾ ಬಂದ್ರು ಇಲ್ಲಿ ಬೆನ್ನಿಗೆ ತುಂಬಾ ವೆಯ್ಟ್ ಬರುತ್ತೆ. ಪ್ಲಸ್ ನಿಮಗೆ ಈ ತರ ಹಿಡ್ಕೊಳ್ಳೇಬೇಕಾಗತ್ತೆ, ನೀವು ಬೇರೆ ಏನು ಆಪ್ಷನ್ ಇರಲ್ಲ.
ಸರ್, ಅಂದ್ರೆ ಮಷಿನ್ ಎಲ್ಲ ಆನ್ ಇರುತ್ತೆ ಈ ತರ.
ಮಷಿನ್ ಎಲ್ಲ ಆನ್ ಇರುತ್ತೆ. ಇದೊಂದು ಎಕ್ಸ್ಟ್ರಾ ಬೆಲ್ಟ್ ಒಂದು ಬರುತ್ತೆ.
ಓಕೆ,
ಬೆಲ್ಟ್ ನಾವು ಹಾಕಿಲ್ಲ. ಬೆಲ್ಟ್ ಹಾಕಿದ್ರು ನಿಮಗೆ ಏನಾಗುತ್ತೆ ಅಂದ್ರೆ ಇಲ್ಲಿ ಬಹಳ ವೈಬ್ರೇಷನ್ ಪ್ಲಸ್ ತುಂಬಾ ವೆಯ್ಟ್ ಇಲ್ಲಿಗೆ ಬೀಳುತ್ತೆ.
ವೇಟ್ ಬೀಳುತ್ತೆ. ಬಾಡಿಗೆ. ಸೊ ಈ ತರ ಕೆಲಸ ಮಾಡುತ್ತೆ ನಾರ್ಮಲ್ ಅಲ್ಲಿ.
ಈ ತರನೇ ನೀವು ಸ್ಟಾರ್ಟ್ ಮಾಡ್ಕೊಂಡು ಮಾಮೂಲಿಯಾಗಿ ಕೆಲಸ ಮಾಡೋದು, ಎಲ್ಲರೂ ಇದೇ ತರನೇ ಕೆಲಸ ಮಾಡ್ತಾರೆ. ಇವಾಗ ಇವ್ರು ಇಷ್ಟೇ ಹೊಡೆದಿದ್ದು, ಇವಾಗ ಕಳೆ ಹೊಡೆದಿದ್ದು ಇಷ್ಟೇ ಹೊಡೆದಿರೋದು.
ಹಾ,
ಸೊ ಇದನ್ನ ಏನಾಗುತ್ತೆ ಅಂದ್ರೆ ಇದ್ರಲ್ಲಿ ಹೊಡೆದ್ರೆ ನಿಮಗೆ ಇಷ್ಟು ಹತ್ರದಲ್ಲೇ ಬರುತ್ತೆ. ಇವ್ರಿಗೆ ಕಣ್ಣಿಗೆ ಇವಾಗ ಕಸ ಹೋಗಿದೆ.
ಓಕೆ
ಇದಕ್ಕೆ ನೀವು ಫೇಸ್ ಗಾರ್ಡು, ಕನ್ನಡಕ, ಶೂಸು ಅದೆಲ್ಲ ನೀವು ಮಸ್ಟ್ ಅಂಡ್ should ಹಾಕ್ಲೇಬೇಕಾಗತ್ತೆ. ಹಾಕಿಲ್ಲ ಅಂದ್ರೆ ಹೊಡಿಯಕ್ ಬಹಳ ಕಷ್ಟ ಆಗುತ್ತೆ. ಇಷ್ಟು ಹೊಡೆಯೋಷ್ಟೊತ್ತಿಗೆ ಇವರಿಗೆ ಸುಸ್ತಾಗಿ ಹೋಗುತ್ತೆ.
ಓಕೆ. ಸೊ ಇದನ್ನ ಏನಂತಂದ್ರೆ ಸರ್ ನಾರ್ಮಲ್ ಇದೆ ಅಲ್ಲ ಈಗ, ಸೊ ವೀಲ್ಗೆ ಅಟ್ಯಾಚ್ಮೆಂಟ್ ಮಾಡಿದ್ರೆ ಯಾವ ತರ ಈಸಿ ಆಗುತ್ತೆ ತಿಳಿಸ್ಕೊಡಿ ಸರ್. ಅಟ್ಯಾಚ್ಮೆಂಟ್ ಜೊತೆಗೆ ಇದನ್ನೇ ಅಟ್ಯಾಚ್ಮೆಂಟ್ ಮಾಡ್ಬೋದಾ ಯಾವ ತರ ಅಂತೇಳಿ ತಿಳಿಸ್ಕೊಡಿ ಸರ್.
ಖಂಡಿತವಾಗ್ಲು ಇದೇ ಇಂಜಿನ್ ನಮ್ ವೀಲ್ ಅಟ್ಯಾಚ್ಮೆಂಟ್ ನಾವು ಇವಾಗ ಫಿಟ್ ಮಾಡ್ಬಿಟ್ಟೆ ತೋರಿಸ್ತೀವಿ ನಾವು.
ಸರ್ ಈಗ ನಾರ್ಮಲ್ ಇದ್ದಾಗ ಯಾವ ತರ ಬ್ರಷ್ ಕಟ್ಟರ್ ವರ್ಕ್ ಆಗುತ್ತೆ ಅಂತ ತಿಳಿಸ್ಕೊಟ್ರಿ. ಸೊ ಇದಕ್ಕೆ ವೀಲ್ ಅಟ್ಯಾಚ್ಮೆಂಟ್ ಮಾಡಿದ್ಮೇಲೆ ನೀವು ಅಂದ್ರಿ ಸರ್ ಭಾರ ಕಡಿಮೆ ಆಗುತ್ತೆ, ಆರಾಮಾಗಿ ಮಹಿಳೆಯರು ಪುರುಷರು ಪ್ರತಿಯೊಬ್ಬರು ಯೂಸ್ ಮಾಡ್ಕೋಬಹುದು ಅಂತಂದ್ರಿ. ಸೊ ಯಾವ ತರ ಫಿಟ್ ಮಾಡ್ಕೋಬಹುದು, ಅಥವಾ ಈಗ ಅವ್ರ ಹತ್ರ ಇರುತ್ತೆ ಸರ್ ಬ್ರಷ್ ಕಟ್ರ್, ಆ ಇರುವಂತ ಬ್ರಷ್ ಕಟ್ರನ್ನ ಇದಕ್ಕೆ ಅಟ್ಯಾಚ್ ಮಾಡ್ಬೋದಾ ಅಥವಾ ಹೊಸ ಬ್ರಷ್ ಕಟ್ರ್ ತಗೋಬೇಕಾ, ಯಾವ ತರ ಸರ್ ತಿಳಿಸ್ಕೊಡಿ ಸರ್.
ಇಲ್ಲ, ರೈತರ ಹತ್ರ 90% ರೈತರ ಹತ್ರ ಆಲ್ರೆಡಿ ಈ brush cutter, weed cutter, ಆಮೇಲೆ ಬ್ರಷ್ ಕಟರ್ ಅಂತ ಕರೀತಾರೆ. ಸೊ ಇದನ್ನ 90% ರೈತರ ಹತ್ರ ಇದೆ. ಅವರಿಗೆ ನಾವೇನ್ ಮಾಡ್ತೀವಿ ಅಂದ್ರೆ ಬರೀ ವೀಲ್ ಅಟ್ಯಾಚ್ಮೆಂಟ್ ನಾವು ಕಳಿಸ್ಕೊಡ್ತೀವಿ. VRL ಮುಖಾಂತರ ನಾವು ಕಳಿಸ್ಕೊಡ್ತೀವಿ. ಅವರಿಗೆ ನಿಯರೆಸ್ಟ್ VRL point ತನಕ ನಾವು ಕಳಿಸ್ಕೊಡ್ತೀವಿ. ಅಲ್ಲಿಂದ ಅವ್ರು ತಗೊಂಡೋದ್ರೆ ಆಯ್ತು. ಅಕಸ್ಮಾತ್ ಅವ್ರ ಹತ್ರ ಮಿಷಿನ್ನು ಇಲ್ಲ, ವೀಲ್ ಅಟ್ಯಾಚ್ಮೆಂಟು ಬೇಕು ಅಂತ ಹೇಳಿದ್ರೆ ಎರಡನ್ನೂ ಸೇರ್ಸ್ ಕೂಡ ನಾವು ಕಳಿಸ್ಕೊಡ್ತೀವಿ ನಾವು.
ಎರಡು ಸೇರಿ ಕಳಿಸ್ಕೊಡ್ದು.
ಹಾ,
ಇಲ್ಲ ಅವ್ರ ಹತ್ರ ಹಳೇದಿತ್ತು ಅಂತಂದ್ರೆ ಇದಕ್ಕೆ ಅಟ್ಯಾಚ್ ಮಾಡ್ಕೋಬಹುದಲ್ಲ ಸರ್ ವೀಲ್ ಅಟ್ಯಾಚ್ಮೆಂಟ್ ತಗೊಂಡು?
ಖಂಡಿತವಾಗ್ಲು ಅವ್ರ ಹತ್ರ ಹಳೇದಿತ್ತು ಅಂದ್ರೆ ಇದನ್ನ ನಾವು ಕಳಿಸ್ಕೊಡ್ತೀವಿ.
ಹಾ,
ಅದಕ್ಕೆ ಬೇಕಾದಂತ ಒಂದು ಫಿಟ್ಟಿಂಗ್ ವಿಡಿಯೋನು ನಾವು ಕಳಿಸ್ಕೊಡ್ತೀವಿ. ಅಕಸ್ಮಾತ್ ಆ ಫಿಟ್ಟಿಂಗ್ ವಿಡಿಯೋದಲ್ಲೂ ಅವ್ರಿಗೆ ಏನಾದ್ರು ಡೌಟ್ಸ್ ಬಂದ್ರೆ ನಾವು ವಿಡಿಯೋ ಕಾಲ್ ಮುಖಾಂತರ ನಾವು ಅವರಿಗೆ ಸೊಲ್ಯೂಷನ್ ಕೊಟ್ಟು ಯಾವುದೇ ತರನು ತೊಂದರೆ ಬರ್ದಂಗೆ ನಾವು ರೈತ ಬಾಂಧವರಿಗೆ ಸಪೋರ್ಟ್ ಮಾಡ್ಕೊಂಡು ಬರ್ತೀವಿ ನಾವು. ಇದಕ್ಕೆ ನಾನು ಫಿಟ್ ಮಾಡ್ಬಿಟ್ಟು ನಾನು ತೋರಿಸ್ತೀನಿ, ಅವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ಸುಲಭವಾಗಿ ಫಿಟ್ ಮಾಡ್ಬೋದು ಅಂತ. ಇವಾಗ ಇಲ್ಲಿರೋ ಹ್ಯಾಂಡಲ್ನೇ ನಾವು ಇದನ್ನ ಬಿಚ್ಚಿದೀವಿ. ಈಗ ಈ ಬಿಚ್ಚಿರೋ ಹ್ಯಾಂಡ್ಲೆ ಇಲ್ಲಿಗೆ ಫಿಟ್ ಆಗುತ್ತೆ, ಹಿಂದೆ ಫಿಟ್ ಆಗುತ್ತೆ.
ಓಕೆ, ಹಿಂದೆ ಫಿಟ್ ಆಗುತ್ತೆ ಸರ್ ಇಲ್ಲಿಗೆ, ಅಂದ್ರೆ ಹ್ಯಾಂಡ್ಲೈನ್ ಹಿಡ್ಕೊಂಡು ಮುಂದಕ್ಕೆ ಹೋಗೋದು.
ಹೌದು ಹೌದು ಹೌದು. ಇದನ್ನ ನಾವು ಈ ತರ ಇಲ್ಲಿ ಫಿಟ್ ಮಾಡ್ತೀವಿ ನಾವು.
ಓಕೆ,
ಅದಕ್ಕೆ ಬೇಕಾಗಂತ ಕ್ಲಾಂಪ್ ಎಲ್ಲ ನಾವು ಕಳ್ಸಿರ್ತೀವಿ.
ಸೊ ಕ್ಲ್ಯಾಂಪ್ ಎಲ್ಲ ಕಳಿಸ್ತೀರಾ ಸರ್ ಅವಕ್ಕೆಲ್ಲ?
ಹೌದೌದು, ಎಲ್ಲ ತರದ್ದು ಎಲ್ಲಕ್ಕೂ ಕ್ಲಾಂಪ್ ನಾವು ಕಳಿಸ್ಕೊಡ್ತೀವಿ.
ಸೊ ಈ ತರ ಆಗುತ್ತೆ ಇದಕ್ಕೆ ಫಿಟ್ ಮಾಡಿದ್ಮೇಲೆ ಅಂದ್ರೆ.
ಹೌದು ಹೌದು ಹೌದು.
ಸೊ ಅಲ್ಲಿ ಹ್ಯಾಂಡ್ಲ್ ಅಲ್ಲಿ ಬರುತ್ತೆ ಅದನ್ನ, ಸೊ ಹ್ಯಾಂಡ್ಲ್ ಹಿಡ್ಕೊಂಡು ಮುಂದಕ್ಕೆ ಹೋಗ್ಬೇಕು ಅಷ್ಟೇ.
ಹ್ಯಾಂಡ್ಲ್ ಅಲ್ಲಿ ಬರುತ್ತೆ, ಮುಂದಕ್ಕೆ ಹೋಗೋದು. ನಿಮಗೆ ಇದು ನೀವಿರೋ ಜಾಗಕ್ಕೂ ಪ್ಲಸ್ ಮುಂದ್ಗಡೆ ಬ್ರಷ್ ಕಟ್ ಆಗೋ ಜಾಗಕ್ಕೂ ಸರಿ ಸುಮಾರು ನಿಮಗೊಂದು 6.5ರಿಂದ 7 ಅಡಿ ಗ್ಯಾಪ್ ಬಂದ್ಬಿಡುತ್ತೆ.
ಹ್ಮ್, ಓಹೋ ಹೋ,
ಆವಾಗ ನಿಮಗೆ ಫೇಸ್ ಶೀಲ್ಡು, ಫೇಸ್ ಮಾಸ್ಕು ಅದ್ಯಾವುದು ಬೇಕಾಗಲ್ಲ ನಿಮಗೆ, ಯಾವುದು ಬೇಕಾಗಲ್ಲ.
ಹ್ಞೂ, ಯಾವುದು ಬೇಕಾಗಲ್ಲ.
ರೈತರಿಗೆ ಇದೊಂದು ಮಾತ್ರ ಕರೆಕ್ಟಾಗಿ ನೋಡ್ಬಿಟ್ಟು ಫಿಟ್ ಮಾಡಬೇಕು.
ಓಕೆ,
ಇದನ್ನ ಈ ತರ ಕ್ಲೀನ್ ಆಗಿ ಬಾಬಿನ್ ನೆಲಕ್ಕೆ ತಾಗುವಂತರ ಇಟ್ಕೊಂಡು ಆಮೇಲೆ ಅದಾದ್ಮೇಲೆ
ಇದು ಅಂದ್ರೆ ನೆಲಕ್ಕೆ ತಾಗಬೇಕು ಸರ್ ಇದನ್ನ.
ಹೌದೌದು ನೆಲಕ್ಕೆ ತಾಗಬೇಕು. ಅದಾದ್ಮೇಲೆ ನೀವು ಉಳಿದಿದ್ದೆಲ್ಲ ಬೋಲ್ಟ್ ನೆಟ್ಟು ಟೈಟ್ ಮಾಡ್ತಾ ಹೋಗ್ಬೇಕು.
ಸರ್ ಈಗ ಅಲ್ಲಿ ಹ್ಯಾಂಡ್ಲ್ ಇದೆ ಬ್ರದರ್ ಹತ್ರ, ಸೊ ಹ್ಯಾಂಡ್ಲ್ ಫಿಟ್ ಮಾಡ್ಕೊಂತ ಇದ್ದಾರೆ.
ಹಾ ಹೌದು ಹೌದು.
ಸೊ ಇಲ್ಲಿದೊಂದು ಫಿಟ್ ಮಾಡ್ಕೋಬೇಕಾ?
ಹಾ, ಇಲ್ಲಿದೊಂದು ಫಿಟ್ ಮಾಡಬೇಕು, ಇದೊಂದು ಕ್ಲಾಂಪ್ ಫಿಟ್ ಮಾಡಬೇಕು, ಆಮೇಲೆ ಆ ಹ್ಯಾಂಡ್ಲ್ ಒಂದು ಫಿಟ್ ಮಾಡಬೇಕು. ಮೂರು ಫಿಟ್ಟಿಂಗ್ ಮಾಡಿದ್ರೆ ಮುಗೀತು ಕೆಲಸ.
ಮೂರು. ಆಮೇಲೆ ಇದನ್ನ ಕೆಳಗಡೆ ಕರೆಕ್ಟ್ ಆಗಿ ನೆಲಕ್ಕೆ ತಾಗೋ ತರ ಇರ್ಬೇಕು ಇದನ್ನ ಸೆಟ್ಟಿಂಗ್.
ನೆಲಕ್ಕೆ ತಾಗೋ ಥರ, ನೆಲಕ್ಕೆ ಕರೆಕ್ಟಾಗಿ ನೆಲಕ್ಕೆ ತಾಗೋ ಥರ ಕ್ಲೀನಾಗಿ ಅದನ್ನ ಕ್ಲೀನಾಗಿ ಇಟ್ಟು ಸೆಟ್ ಮಾಡಿಬಿಟ್ರೆ ಅದು ಕ್ಲೀನಾಗಿ ನಾವು ಯೂಸ್ ಮಾಡ್ಕೊಂಡು ಹೊಡಿತಾ ಹೋಗ್ಬೋದು.
ಓಕೆ, ಹಾ,
ಇವಾಗ ನಾರ್ಮಲ್ ಆಗಿ ಏನಂತಾರೆ, ಒಬ್ಬೊಬ್ರದ್ದು ಹೈಟು ಒಂದೊಂದ್ ಥರ ಇರುತ್ತೆ.
ಓಕೆ
ಯಾಕಂದ್ರೆ ಎಲ್ಲರಿಗೂ ಈ ಮಿಷಿನ್ ಸೆಟ್ ಆಗಬೇಕು ಅನ್ನೋ ಕಾರಣಕ್ಕೆ ಇಲ್ಲಿ ಸ್ಮೋಕ್ ಗಾರ್ಡಲ್ಲಿ ಒಂದು ಪಟ್ಟಿ ಇರುತ್ತೆ.
ಓಕೆ ಓಕೆ
ಈ ಪಟ್ಟಿಯಿಂದ ನಿಮಗೆ ಇಲ್ಲಿ ತನಕ 9.5 ಇಂಚ್ ಗ್ಯಾಪ್ ಇರುತ್ತೆ.
ಓಕೆ.
ಈ 9.5 ಇಂಚಲ್ಲಿ ನೀವು ಈ ಐಟಮ್ನ ಎಲ್ಲಿ ಬೇಕಾದ್ರೂ ನೀವು ಫಿಟ್ ಮಾಡ್ಕೊಬೋದು, ನಿಮ್ಮ ಹೈಟಿಗೆ ಅಡ್ಜಸ್ಟಬಲ್.
ಹಾ, ಅಂದ್ರೆ ನಾವು ಎಷ್ಟು ಹೈಟ್ ಇದೀವಿ ಆ ಹೈಟಿಗೆ ಅನುಗುಣವಾಗಿ ನಾವು ಫಿಟ್ ಮಾಡ್ಕೋಬಹುದು.
ಹೌದು. ಇದಾದ್ಮೇಲೆ ಇನ್ನೊಂದು ಏನು ಇಂಪಾರ್ಟೆಂಟ್ ಅಂದ್ರೆ, ಇವಾಗ ಈ ತರ ಇಂಜಿನ್ ನಾವು ಕೂರಿಸಿದಾಗ ಹೊಗೆ ನಮ್ಮ ಮುಖಕ್ಕೆ ಬರುತ್ತೆ.
ಓಕೆ ಓಕೆ,
ಸೊ ಅದಕ್ಕೋಸ್ಕರನೇ ನಾವೇನ್ ಮಾಡಿದ್ವಿ, ಇಲ್ಲಿ ಸ್ಮೋಕ್ ಗಾರ್ಡ್ ಕೊಟ್ಟಿದೀವಿ. ಈ ಸ್ಮೋಕ್ ಗಾರ್ಡ್ ನಿಮಗೆ ಬರ್ಬೇಕಾದ್ರೆ ಸ್ಟ್ರೈಟ್ ಆಗಿರುತ್ತೆ. ಅದಾದ ನಂತರ ನಮಗೆ ಬೇಕಾದಂಗೆ ನಾವು ಬೆಂಡ್ ಮಾಡ್ಕೊಬೇಕಾಗತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಸ್ಮೋಕ್ ಆ ಕಡೆ ಈ ಕಡೆ ಈ ಕಡೆ ಹೋಗ್ಬಿಡುತ್ತೆ, ನಮ್ಮ ಮುಖಕ್ಕೆ ನಮಗೆ ಬರಲ್ಲ.
ಆಗ್ಲೇ ಹೋಗುತ್ತೆ, ನಮಗ್ ಬರಲ್ಲ ಎದುರುಗಡೆ. ಓಕೆ ಸರ್, ಸೇಫ್ಟಿ ಅದನ್ನ ಕರೆಕ್ಟ್ ಇದೆ ಸರ್. ಅಂದ್ರೆ ಈ ಇದ್ರದ್ದು ಭಾರ ಎಲ್ಲ ನಮ್ಮ ಮೇಲೆ ಬೀಳೋದೆಲ್ಲ ಇದ್ರ ಮೇಲೆ ಬೀಳುತ್ತೆ ಸರ್.
ಅದಾದ್ಮೇಲೆ
ಅಂದ್ರೆ ಈ ವೀಲ್ ಅಟ್ಯಾಚ್ಮೆಂಟ್ ಮೇಲೆ ಬೀಳುತ್ತೆ.
ನಿಮಗೆ ಎಲ್ಲಾ ಬಾರನು ಈ ವೀಲ್ಗಳಿಗೆ, ವೀಲ್ ಅಟ್ಯಾಚ್ಮೆಂಟ್ಗೆ ಬೀಳುತ್ತೆ.
ಓಕೆ,
ನಿಮಗೆ ಸ್ಟಾರ್ಟ್ ಮಾಡೋಕ್ಕೂ ಸುಲಭ ಇರುತ್ತೆ.
ಹಾ
ಅಕಸ್ಮಾತ್ ನಿಮಗೆ ರೋಪ್ ಕಟ್ ಆಯ್ತು ಅಂದ್ರೆ ನಮ್ಮ ಮುಖದ ಹೈಟಿಗೆ ಬರುತ್ತೆ.
ಹಾ ಹಾ,
ನಾವು ರೋಪ್ ಕೂಡ ಇಲ್ಲೇ ನಿಂತ್ಕೊಂಡು ಚೇಂಜ್ ಮಾಡ್ಬೋದು. ನಾವು ಬೇರೆ ಯಾವ ತರನು ಅಡ್ಜಸ್ಟ್ ಮಾಡಬೇಕು ಅಥವಾ ಬೆಲ್ಟ್ ಬಿಚ್ಚಬೇಕು, ಯಾವುದು ನಮಗೆ ಪ್ರಾಬ್ಲಮ್. ಆರಾಮಾಗಿ ಒಂದು ಸೈಕಲ್ ಹೆಂಗಿರುತ್ತೋ ಅದೇ ತರನೇ ನೀವು ಆರಾಮಾಗಿ ತಗೊಂಡು ಹೋಗ್ಬೋದು. ಇದಿದೆಯಲ್ಲ, ಇದು ನಿಮಗೆ ಸಾಲಿಡ್ ರಬ್ಬರ್ ಅಂತಾರೆ. ಇದು ನಿಮಗೆ ತೋಟದೊಳಗೆ ಎಂತ ಮುಳ್ಳು ಗಿಳ್ಳು ಯಾವ್ದಿದ್ರು, ಕಲ್ಗಿಲ್ ಯಾವ್ದಿದ್ರು ಇದು ಯಾವುದೇ ಕಾರಣಕ್ಕೂ ಪಂಚರ್ ಆಗಲ್ಲ.
ಓಕೆ, ಹಾ,
ಇದು ಟ್ಯೂಬ್ಲೆಸ್ ಅಲ್ಲ.
ಹೌದು, ಟ್ಯೂಬ್ಲೆಸ್. ಓಹೋ,
ಇದು ನಿಮಗೆ ಏನಾದ್ರು ಎಷ್ಟು ವರ್ಷ ಆದ್ರೂ ನಿಮಗೆ ಹಾಳಾಗಲ್ಲ ಇದು.
ಹೌದಲ್ಲ ಸರ್?
ಹಾ, ನಿಮಗೆ ಬೇಕಾದ್ರೆ ಇದನ್ನ ಬೇಕಾದ್ರೆ ಒಂದ್ಸತಿ ಚುಚ್ಚು ತೋರಿಸ್ತೀನಿ ನಾನು.
ಓಕೆ ಓಕೆ ಓಕೆ
ಸೊ ಇವಾಗ ಇದು ಚುಚ್ಚಿ ನಾನು, ಇಲ್ಲಿಂದ ಏನು ಗಾಳಿ ಗಿಳಿ ಏನಾಗಲ್ಲ.
ಓಕೆ, ಹೌದು, ಹಾ,
ಇದೇ ತರನೇ ಚುಚ್ತಾ ಇರುತ್ತೆ ಬಿಟ್ರೆ ನಿಮಗೆ ಪಂಚರ್ ಗಿಂಚರ್ ಆಗೋ ಪ್ರಾಬ್ಲಮ್ ಇರಲ್ಲ ತೋಟದಲ್ಲಿ.
ಇರಲ್ಲ, ಟ್ಯೂಬ್ಲೆಸ್ ಇದೆ ಸರ್.
ಟ್ಯೂಬ್ಲೆಸ್ ಇದೆ. ಇದನ್ನ ಹೆಂಗೆ ಯೂಸ್ ಮಾಡೋದು ಅಂದ್ರೆ, ಇವಾಗ ನೋಡಿ, ಇವನಿರೋದಕ್ಕೂ ಬಾಬಿನ್ ಇರೋದಕ್ಕೂ ಸುಮಾರು ಒಂದು 7ರಿಂದ 8 ಅಡಿ ಗ್ಯಾಪ್ ಇರುತ್ತೆ.
ಹಾ, ಓಕೆ,
ನಮಗೆ ಶೂಸ್ ಆಗ್ಲಿ, ಫೇಸ್ ಶೀಲ್ಡ್ ಆಗ್ಲಿ, ಕನ್ನಡಕ ಆಗ್ಲಿ ಯಾವುದು ಅವಶ್ಯಕತೆ ಇರಲ್ಲ. ಡೈರೆಕ್ಟ್ ಆಗಿ ಅದೇ ತರನೇ ಹೋಗ್ಬಿಟ್ಟು ಇದೇ ತರ ನೀವು ಹೆಂಗ್ ಬೇಕೋ ಕೆಲಸ ಮಾಡ್ಬಿಟ್ಟು ವಾಪಸ್ ನೀವು ಬೇಕಾದ್ರೆ ನಿಮ್ಮ ಮನೆಗೆ ಅಥವಾ ಫಂಕ್ಷನ್ ಗಿಂಕ್ಷನ್ ಎಲ್ಲಿ ಬೇಕಾದ್ರೂ ಹೋಗ್ಬೋದು ನೀವು.
ಕೆಲಸ ಮಾಡ್ಬೋದು ಸರ್ ಮುಂದೆ.
ಇವಾಗ ಸ್ಟಾರ್ಟ್ ಮಾಡಿ ತೋರಿಸ್ತೀನಿ ನಾನು.
ಓಕೆ,
ನಿಮಗೆ ವೈಬ್ರೇಷನ್ ಫುಲ್ಲು ಇಲ್ಲೇ ಇರುತ್ತೆ. ಇವ್ರ ಕೈ ಯಾವುದೇ ಕಾರಣಕ್ಕೂ ನಿಮಗೆ ಝೀರೋ ವೈಬ್ರೇಷನ್ ನಿಮ್ಮ ಬಾಡಿಗೆ.
ಓಕೆ, ತಿಳಿಸಿ ಸರ್ ಯಾವ ಥರ ಅಂತ ಸ್ಟಾರ್ಟ್ ಮಾಡ್ಕೊಂಡು ಒಂದು ತಿಳಿಸ್ಕೊಡಿ ಸರ್.
ಇದು ಸ್ಟಾರ್ಟ್ ಮಾಡೋದು ಬಹಳ ಸುಲಭ ಇದೆ.
ಓಕೆ,
ಸೊ ಹಿಂಗೆ ಹೇಳಿದ್ರೆ ಸ್ಟಾರ್ಟ್.
ಓ, ಒಂದೇ ಕಿಕ್ಕಿಗೆ ಸ್ಟಾರ್ಟ್.
ಇವ್ರಿಗೆ ಯಾವ ತರನೂ ವೈಬ್ರೇಷನ್ ಇಲ್ಲ, ಇವ್ರು ಆರಾಮಾಗಿ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಎಷ್ಟೊತ್ತು ಬೇಕಾದ್ರೂ ಇದ್ರಲ್ಲಿ ಕೆಲಸ ಮಾಡ್ಬೋದು, ಯಾವ ತರನೂ ವೈಬ್ರೇಷನ್ ಬರಲ್ಲ ಇದ್ರಲ್ಲಿ.
ಹಾಂ, ಸರ್ ಈಗ ಪ್ರಾಕ್ಟಿಕಲ್ ಆಗಿ ಎಲ್ಲ ತಿಳಿಸ್ಕೊಟ್ರಿ ಸರ್. ಈಗ ನಾನೇ ಯೂಸ್ ಮಾಡಿನಿ, ಬಹಳ ಖುಷಿ ಅನ್ಸಿತ್ತು. ಆಮೇಲೆ ವೈಬ್ರೇಷನ್ ಅಂತೂ ಏನೂ ಇಲ್ಲ. ಸೊ ಯಾಕಂದ್ರೆ ನಾನು ಒಂದ್ ಟೈಮ್ನು ಯೂಸ್ ಮಾಡಿದ್ದಿಲ್ಲ. ಸೊ ನಾ ಯೂಸ್ ಮಾಡಿದೀನಿ ಅಂದ್ರೆ ಖುಷಿ ಅನ್ಸಿತ್ತು. ಸೊ ರೈತರಿಗೂ ಅಷ್ಟೇ ಈಸಿ ಆಗುತ್ತೆ ಅಂತ ಅನ್ಕೊಂತೀನಿ. ಶ್ರಮ ಹಾಕೋದ್ ಅವಶ್ಯಕತೆ ಇಲ್ಲ. 1 ಅವರ್ ಕೆಲಸ ಮಾಡೋರು ಏನಂದ್ರೆ 8 ಅವರ್ ಕೆಲಸ ಮಾಡ್ತಾರೆ. ಸೊ ಯಾವ ತರ ಸರ್ ಸರ್ವಿಸ್ ಯಾವ ತರ ಕೊಡ್ತೀರಿ? ನಿಮ್ಗೆ ಕರ್ನಾಟಕದಾದ್ಯಂತ ಬೇಕು ಅಂತಂದ್ರೆ ಯಾವ ತರ ಕಳಿಸ್ಕೊಡ್ತಾರೆ ಅವ್ರಿಗೆ, ಯಾವ ತರ ಟ್ರಾನ್ಸ್ಪೋರ್ಟ್ ಇದೆ, ಏನು ಪ್ರೈಸ್ ಇದೆ ತಿಳಿಸ್ಕೊಡಿ ಸರ್.
ಖಂಡಿತವಾಗ್ಲು ರೈತರು ಕೆಲಸ ಮಾಡೋದು ಅದೇ ಕೆಲಸ ಮಾಡಬೇಕು, ಹಾರ್ಡ್ ವರ್ಕ್ ಬದಲು ಸ್ಮಾರ್ಟ್ ವರ್ಕ್ ಮಾಡಲಿ ಅಂತ ನೀವು ಏನು ಮುಂಚೆ ಹೇಳಿದ್ರಲ್ಲ ಅದೇ ಥರ ನಾನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಹಾರ್ಡ್ ವರ್ಕ್ ಬದಲು ಸ್ಮಾರ್ಟ್ ವರ್ಕ್ ಮಾಡಿ, ಕೆಲಸ ಅದೇ ಇರುತ್ತೆ, ಸ್ಮಾರ್ಟ್ ಆಗಿ ಕೆಲಸ ಮಾಡಿದ್ರೆ ನಮಗೆ ಸುಸ್ತು ಆಗಿರ್ಬೋದು, ನಮಗೆ Time ಆಗಿರ್ಬೋದು, ಪ್ರತಿಯೊಂದು ಉಳಿತಾ ಹೋಗುತ್ತೆ.
ಆಯಾ sir. ಓಕೆ
ಸೊ ನೀವು ಹೇಳ್ದಂಗೆ ಇದು ನಾವು VRL ಮುಖಾಂತರ ನಾವು ಇದನ್ನ ಕಳಿಸ್ಕೊಡ್ತೀವಿ. ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ನಿಮಗೆ 4000 ರುಪೀಸ್ ಆಗುತ್ತೆ ಇದು.
Okay
nearest VRL point ತನಕ ನಾವು ಕಳಿಸ್ಕೊಡ್ತೀವಿ ನಾವು.
ಸರ್, ಇದೇನಾ ಸರ್ ಪೂರ ಕಂಪ್ಲೀಟ್ ಇರೋದು? ಇದನ್ನ ಈಗ ನಿಮ್ಮ ಹತ್ರ ಇರುವಂತ ವೀಲ್ ಅಟ್ಯಾಚ್ಮೆಂಟ್ ಇದೆಯಲ್ಲ ಸರ್ ನೀವು?
ಹೌದು, ಇದೇ ವೀಲ್ ಅಟ್ಯಾಚ್ಮೆಂಟ್ನ ನಾವು ರೈತರಿಗೆ ನಾವು ಕಳಿಸ್ಕೊಡ್ತೀವಿ VRL ಮುಖಾಂತರ ನಾವು.
ಓಕೆ
ಸೊ ಇದಕ್ಕೆ 2 ಚಕ್ರ ಬಂದಿರುತ್ತೆ, ಸ್ಟ್ರಕ್ಚರ್ ಇರುತ್ತೆ, ಅದಾದ ನಂತರ ಸ್ಮೋಕ್ ಗಾರ್ಡ್ ಕೂಡ ಇದ್ರ ಜೊತೆಗೆ ಬಂದಿರುತ್ತದೆ, ಬರಲ್ಲ ಸೇಫ್ಟಿಗೋಸ್ಕರ.
ಓಕೆ ಓಕೆ, ಯಾವುದೇ ಕಾರಣಕ್ಕೆ ಅವ್ರಿಗೆ ಬರಬಾರ್ದು, ಸೇಫ್ಟಿ. ಓಕೆ ಸೊ ಓಕೆ, ಇದನ್ನ ಇಲ್ಲಿ ಅಟ್ಯಾಚ್ ಮಾಡಿರಿ ಸರ್ ಅಷ್ಟೇ, ಸಿಂಪಲ್ ಆಗಿ.
ಸೊ ಅಷ್ಟೇ. ಇದನ್ನ ಇಲ್ಲಿ ಇರೋಂಥ ಮಿಷಿನ್ಗೆ ನಾನು ಫಿಟ್ ಮಾಡಿದ್ದೀನಿ.
ಓಕೆ
ಅಕಸ್ಮಾತ್ ರೈತರ ಹತ್ರ ಮಿಷಿನ್ ಇಲ್ಲ, ಅವರಿಗೆ ಈ ಬ್ರಷ್ ಕಟರ್ ಬೇಕು ಅಂತ ಏನಾರು ಆದ್ರೆ ಖಂಡಿತವಾಗ್ಲೂ ನಾವು ಕಳಿಸ್ಕೊಡ್ತೀವಿ.
ಹಾಂ
ಬೇರೆ ಬೇರೆ ಪ್ರೈಸಿಂದು 9ರಿಂದ 40,000 ರೂಪಾಯಿ ತನಕ ನಮ್ಮ ಹತ್ರ ಬ್ರಷ್ ಕಟರ್ಗಳಿದಾವೆ. ಅವರಿಗೆ ರಿಕ್ವೈರ್ಮೆಂಟಿಗೆ ತಕ್ಕನಾಗೆ ನಾವು ಬ್ರಷ್ ಕಟರ್ನ ನಾವು ಕಳಿಸ್ಕೊಡ್ತೀವಿ.
ಸರ್, ಹಾಂ,
ಅಕಸ್ಮಾತ್ ಬ್ರಷ್ ಕಟರ್ ಇದೆ ಅಂದ್ರೆ ಬರೀ ಟ್ರಾಲಿ 4000 ರುಪೀಸ್ ನಿಮಗೆ ಇನ್ಕ್ಲೂಡಿಂಗ್ ಟ್ರಾನ್ಸ್ಪೋರ್ಟೇಷನ್ ಬರುತ್ತೆ,
4,000 ರೂಪಾಯಿದಲ್ಲೇ ಅವ್ರ ಮನೆಗೆ, ಅಂದ್ರೆ ಅವ್ರದ್ದು ಟ್ರಾನ್ಸ್ಪೋರ್ಟ್ ಏರಿಯಾ ಯಾವ್ದು ಇರುತ್ತೆ VRL ಅಲ್ಲಿ ಅವ್ರ ಮನೆವರೆಗೂ ಹೋಗುತ್ತೆ ಸರ್ ಇದನ್ನ.
ಅಲ್ಲಿಗೆ ಬರುತ್ತೆ ಇದು.
ಓಕೆ ಓಕೆ, ಎಲ್ಲಾನು ಸೆಟ್ ಇರುತ್ತೆ ಕಂಪ್ಲೀಟ್ ಇದನ್ನ.
ಹೌದು,
ಸರ್ ಇದನ್ನ ಫಿಟ್ ಮಾಡೋದಂತೂ ಈಗಾಗಲೇ ತೋರಿಸಿ, ಬಟ್ ಇನ್ನು ಏನಾದ್ರೂ ಡೌಟ್ಸ್ ಇತ್ತು ಅಂತಂದ್ರೆ ಎಲ್ಲಾನು ತಿಳಿಸ್ಕೊಡ್ತಾರೆ ಅವ್ರಿಗೆ.
ಇದ್ರಲ್ಲಿ ಹೆಂಗೂ ನಮ್ದು ನಂಬರ್ ಹಾಕಿರ್ತಾರೆ, ಅದ್ರನ್ನ ನೋಡ್ಬಿಟ್ಟು ನಿಮಗೆ ಏನೇ ಡೌಟ್ ಬಂದ್ರು ಆ ನಂಬರಿಗೆ ಫೋನ್ ಮಾಡಿ ಬುಕ್ಕಿಂಗ್ ಮಾಡ್ಕೊಳ್ಳಿ.
ಹಾ
ಅಕಸ್ಮಾತ್ ನಾವು ಫೋನ್ ಬ್ಯುಸಿ ಇತ್ತು, ರಿಸೀವ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ವಾಟ್ಸಪ್ಪಲ್ಲಿ ದಯವಿಟ್ಟು ನಿಮ್ಮ ಹೆಸರು, ಊರು ಮತ್ತೆ ನಿಮ್ಮ ಹತ್ರ ಈ ಮಿಷಿನ್ ಇದ್ರೆ ಅದ್ರದ್ದೊಂದು ಫೋಟೋ ಹಾಕಿ, ನಾವು ಅಲ್ಲೇ ನಿಮಗೆ ಹೇಳ್ತೀನಿ. ಈ ಮಿಷಿನ್ನು ನಿಮಗೆ ಸೈಡ್ ಪ್ಯಾಕಿಗೆ ಮಾತ್ರ ಆಗೋದು, ಈ ಟ್ರಾಲಿ ಬ್ಯಾಕ್ ಪ್ಯಾಕಿಗೆ ಯಾವುದೇ ಬ್ಯಾಕ್ ಪ್ಯಾಕಿಗೂ ಆಗೋದಿಲ್ಲ.
ಓಕೆ, ಸೈಡ್ ಪ್ಯಾಕಿಗೆ, side pack ಅವ್ರ ಹತ್ರ ಇತ್ತು ಮಷೀನ್ ಅಂತಂದ್ರೆ ಆರಾಮಾಗಿ ಈ ಒಂದು ವೀಲ್ ಅಟ್ಯಾಚ್ಮೆಂಟ್ ನ ಖರೀದಿ ಮಾಡ್ಕೋಬಹುದು ಸರ್.
Only for side pack ಕಳಿಸ್ಕೊಡ್ತೀವಿ ನಾವು.
ಖುಷಿ ಅನ್ಸಿತ್ತು. ನಾನು ಇಲ್ಲಿವರೆಗೂ ಅಂದ್ರೆ ಚಿಕ್ಕಮಂಗ್ಳೂರ್ಗೆ ಬಂದಿದ್ದೀನಿ ಅಂದ್ರೆ ಪ್ರತಿಯೊಬ್ಬರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ಸರ್ ಇದನ್ನ, ಆ Wheel attachment.
Thank you.
So ಪ್ರತಿಯೊಬ್ಬರಿಗೂ ಯಾರೇ ರೈತ ಬಾಂಧವ್ರು ಏನೇ ಡೌಟ್ಸ್ ಇತ್ತಂದ್ರೆ ತಿಳಿಸ್ಕೊಡಿ ಸರ್ ಅವ್ರಿಗೆ, ಓಕೆನಾ?
ಖಂಡಿತವಾಗ್ಲೂ ಇದನ್ನ ನೋಡಿ, ಇದು ನೀವು ತಗೊಳ್ಳಿ, ನಿಮಗೆ ಭಾಳ ಅನುಕೂಲ ಆಗುತ್ತೆ
ಪ್ರತಿಯೊಬ್ಬರು ರೈತರಿಗೆ ಅನುಕೂಲ ಆಗುತ್ತೆ.
ಖಂಡಿತವಾಗ್ಲೂ. ನಾವು ಇದನ್ನ ಆಲ್ಮೋಸ್ಟ್ ನಾವು ಸುಮಾರಷ್ಟು ಒಂದು ಇದು ನಿಮಗೆ ಕೋಲಾರ ಕಳ್ಸಿದೀವಿ, ಆಮೇಲೆ ನಾಸಿಕ್ಕಿಗೆ ಕಳ್ಸಿದೀವಿ, ವಿರಾಜಪೇಟೆ ಎಲ್ಲ ಕಾಪಿ ಇದೆ ನಿಮಗೆ.
ಎಲ್ಲರ ಕಾಪಿ ಇದಾವೆ ಸರ್ ಅಂದ್ರೆ?
ಕೋಲಾರ ಗೀಲಾರ ಪ್ರತಿ ಊರಿಗೂ ನಾವು ಕಳಿಸ್ಕೊಡ್ತೀವಿ. ನಾವು ಪ್ರತಿದಿನ ನಾವು ಆಲ್ಮೋಸ್ಟ್ ಒಂದು 50ರಿಂದ 100 ಮಿಷಿನ್ನ ನಾವು ಟ್ರಾಲಿನ ಇವತ್ತು ಡಿಸ್ಪ್ಯಾಚ್ ಮಾಡ್ತಾ ಇದೀವಿ ನಾವು ಪ್ರತಿದಿನ.
ಓಹೋ, ಆ ತರ ಹೋಗ್ತಾ ಇದೆ.
ಹೌದು,
ಓಕೆ ಸರ್, ಯಾರೇ ಬೇಕಾಗಿತ್ತು ಅಂತಂದ್ರೆ ಅವ್ರು ಕರೆ ಮಾಡ್ತಾರೆ, ಅವ್ರಿಗೆ ಕಳಿಸ್ಕೊಡಿ ಸರ್, ಓಕೆನಾ?
ಖಂಡಿತವಾಗ್ಲು.
ಓಕೆ ಸರ್, ನಮಸ್ಕಾರ.
ನಮಸ್ಕಾರ ಸರ್.